ರುಪೀಸ್ಗೆ ಎರಡಂಗ ನೂರು ರೂಪಾಯಿ ಕೊಡಿ. ನೂರು ರೂಪಾಯಿ, ನೂರು ರೂಪಾಯಿ. ಸಂಜೆಕ್ ಎಂಚ ಪ- ಕೈಟ್ಟು ಪತ್ತರೆಗೆ ನೂರು ರೂಪಾಯಿಗೆ. ಕುದುರೆ ಮಾರೆಗ ಮಾರೆಗ ಆ ಇದರ ಒದಿತ ಒದಿತದಂತೆ. ಇದು ನನ್ನ ಒಂಜಿ ಪೆಟ್ಟು ತಿನ್ಪಿನ ಒಂಜಿ ಅವಸ್ಥೆ ಆದಿತ್ತು.
Guys, SWAG Karo, SWAG PARDESI subscribe ಕರೋ.
Subscribe करो.
ಗೈಸ್, ಎಂಕ್ಲಿನಿ ಪಿದಡಿಯ ಮಡಿಕೇರಿ ಪಿದಡಿ ದಿನತ್ತೆ ಎಂಕ್ ರೀಚ್ ಆಯ ಆಲ್ಮೋಸ್ಟ್ ಮಡಿಕೇರಿಗೆ. ಯಾನ್ ಬೊಕ ಎನ್ನ ಬೊಡದಿನೊಟ್ಟಿಗೆ ಬತ್ತೀನಿತ್ತೆ, ಗರ್ಲ್ ಫ್ರೆಂಡ್ ಹತ್ತು ಬೊಡದಿನೊಟ್ಟಿಗೆ ಬೈದೆ. ಸೊ ಇತ್ತೆ ಎಂಕ್ ಓಲು ಪೂರ ಪೂಪ ಪೋಪ ಅವಪರ ಇತ್ತೆ ತೋಜವ್ಯಾನ್ ಪೂಪ ಅತ್ತು ಪೋಪ. ಮಾತ್ರ ವೆದರ್ ಮಾತ್ರ ಮಸ್ತ್ ಎಡ್ಡೆ ಉಂಡು ಗೈಸ್, ಏಕ್ದಮ್ ಕ್ರೇಜಿ ವೆದರ್. ಇತ್ತೆ ಯಾನ್ ಬತ್ತಿನ ಟೈಮ್ ಒಂತೆ ಚೂರು ಜಂಬು ಉಂಡು. ಪಂಡ ಇತ್ತೆ ಎಂಕ್ ರೀಚ್ ಅವನಾಗನೆ ಇತ್ತೆ ಪತ್ತಂಜಿ ಗಂಟೆ ಆತಂಡ್ ಉಡುಪಿಡ್ದು. ಆಲ್ಮೋಸ್ಟ್ ಸೆವೆನ್ ಸೆವೆನ್ ಏಳು ಗಂಟೆಗೆ ಬಿದ್ದಾಡ್ದ ಎಂಕ್ ಸೆವೆನ್ ಎ ಎಮ್ ಹಿಡ್ದು. ಇತ್ತೆ ರೀಚ್ ಆಯ ಒಂದು ಇರೋ ಕಿಲೋಮೀಟರ್ ಉಂಟು. ಬಟ್ ಇತ್ತೆ ಸ್ಟಾಪ್ ಸ್ಟಾಪ್ ಕೊರೊಂದು ಕೊರೊಂದು ಆರಾಮಡ್ ಬರ್ತೀನಿ. ತೂನೆ ಒಂದು ವ್ಯೂಸ್ ಮಾತ್ರ ತೂನೆ ಗೈಸ್, ಎಂಚ ಕ್ರೇಜಿ ಉಂಡು ಪನ್ನಾಗ. ಪಂಡ ಐಟ್ ಒಂಜಿ ಪೂವರೆಗ್ ಬೊಕ ರೋಡ್ನ ಒಟ್ರಸಿ ಎಡ್ಡೆ ಆಪುಂಡು ಪೋವರೆಗ್, ಎಡ್ಡೆ ನೀಟ್ ರೋಡ್. ಬೊಕ ಒಂಚೂರು ಮಧ್ಯೆ ಮಧ್ಯೆ ಒಂಜಿ ಒಟ್ರಸಿ ಖರಾಬ್ ರೋಡ್ ಪೂರ ತೆಗ್ದಿತ್ತುಂಡು. ಪಂಡ ಮಡಿಕೇರಿ ಅತ್ತು ಮಸ್ತ್ ಅವು ಮಂಗಳೂರು ಪುತ್ತೂರು ಅಂಚಿ ಸೈಡ್ ತೆಗ್ದಿನಿ ಈಗ. ಮಾತ್ರ ಮೂತ ರೋಡ್ ಮಾತ್ರ ಒಂಜಿ ಒಂಜಿ ಬೇತನೆ ಒಂಜಿ ಲೋಕ. ಪಂಡ ಎಡ್ಡೆ ಎ ಸಿ ಪಾಡ್ದೈತೆ, ಎ ಸಿದ ಪಿದ ಇಲ್ಲ ಇರೆಗೆ ಪಾ ತೂವನಾಗ ಪೋ ತೂವರೆಗೆ ಪೋಂಡ ಕೂಲ್ ಆತೆ ಉಂಡು. ಒಟ್ರಸಿ ಕ್ರೇಜಿ ವೆದರ್. ನಿಕ್ಲೆಗ್ ಈ ಟೈಮ್ ಬತ್ತುಂಡ ಮಸ್ತ್ ಖುಷಿ ಆಪುಂಡು. ಇತ್ತೆ ಫಸ್ಟ್ ಇಂಗ್ಲು ಪೋಯಿ ಒಂಜಿ ರೆಸಾರ್ಟ್ ನ ನಾಡ್ರೆಗ್ ಉಂಡು. ಇತ್ತೆ ಏತ್ ಗಂಟೆ? ಪತ್ತೊಂಜಿ ಗಂಟೆ ಆತುಂಡು. ಇತ್ತೆ ಏನೋ ಮಾಡ್ಬಿಡು ಬಂದು ಗೊತ್ತುಜ್ಜಿ. ಹ್ಮ್ ಟೈಮ್ ಇಜ್ಜಿ, ಟೈಮ್ ಇಜ್ಜಿ ಗಾಯ್ಸ್, ಟೈಮ್ ಇಜ್ಜಿ. ಯಾಕೆ ಪಂಡ ಇನಿ ಎಂಕುಲು ಪೂರ ಮುಗಿಪಾದ ಎಲ್ಲ ಮಾರ್ನಿಂಗ್ ಉಡುಪಿಗೆ ಪಿರ ಪಿರ ಬರೋಡು. ಗಾಯ್ಸ್, ಒಂದು ತೂಲೆ ಒಂದು ಆಕ್ಚುಲಿ ಮಡಿಕೇರಿ ಟೀಗ್ ಮಸ್ತ್ ಫೇಮಸ್ ಟೀ ಎಸ್ಟೇಟ್. ಒಂದಾಯ್ತ ಪೂರ ಒಂದಟ್ಟು ಆಲ್ಮೋಸ್ಟ್ ಪೂರ ಇರೆಗೆ ಟೀ ತಾನೆ ಗಿಡ ತೋಜುಂಡು. ಒಂದಟ್ಟಿತ್ತೆ ಓ ಗಿಡ ಉಂಡು ಬಂದು ಗೊತ್ತಿತ್ತು. ದಾಯಕ್ ಪಂಡ ಯಾನ್ ಟೀ ತ ಗಿಡ ಕೈತಂಗ ದೇವಿತ್ ಮುಟ್ಟ ತೂತುಜ್ಜಿ. ಲಾಸ್ಟ್ ಟೈಮ್ ಒಡೆ ಪೋದಿತ್ತೀನಿ ಅಂಕಲ್?
Wayanad.
ಆ ವಯನಾಡು, ವಯನಾಡು ತೂತಿತ್ತ. ಇತ್ತೆ ಮದಕ್ ಬೋತು. ಈಗ ಈ ಟೈಮ್ ಮಿನಿ ಬತ್ತಂಡ ಮಸ್ತ್ ಎಡ್ಡೆ ಆಪುಂಡು. ಪಂಡ ಉಡುಪಿಡು ಏತ್ ಸೆಕೆ ಉಂಡು, ಉಡುಪಿಡು ಇತ್ತೆ ಮೂರು ಏತ್ ಚಂದಿ ಉಂಡು. ತಿರ್ಗಾ ನಿಗ್ಲು ಪೂರ ಫ್ಯಾಮಿಲಿ ಒಟ್ಟಿಗೆ ಬರೋಡು. ಎಂತ ಎಂಚ ಬುಡದಿ ಒಟ್ಟಿಗೆ ಬೈದೆ ಅಕ್ಕೊಂದು ಮನಸಾಂಡ ಇಂಚನೆ ತಿರ್ಗೊಂದಿಪ್ಪಡು. ಲೈಫ್ ತಿಕ್ಕುನ ಒಂಜಿ ಅಪಗ ತಿರ್ಗೊಂದಿತ್ತಂಡ ಬೆಟರ್.
ಏನ ಪಂಡ ಜೇಬುಡು ಕಾಸುಲ ಒಂತೆ ಬೋಡು ಅಂಚ ಕಾಸಿಪ್ಪಂದು ತಿರುಗ ತಿರುಗರ್ಗ ಆಪುಜಿ. ಓ ಗುಡ್ಡ ಕಾಡು ಪೂರ ತೂನ್ಲೆ ಗಾಯ್ಸ್, ಎಂಚ ಉಂಡು. ಓರ್ರೆ ಬಾಪ್ ರೇ ಬಾಪ್, ಒಂದ ಗುಡ್ಡ ತೋನಾಗ ಒಂಜಿ ಪೋದ ಗುಡ್ಡದ ಮಿತ್ತ ಮಿತ್ತರಿಗೆ ಮನಸ್ಸು ಆಪುಂಡು. ಏನ ಮಾಪುಗ ಬಂದು ಗೊತ್ತಾ ಒಂದು ಪಂಡ ಆತು ಎನ್ನಡ ಸ್ಟೆಮಿನ ಇಜ್ಜಿತ್ತು ಮಿತ್ತರ್ನಾತು. ಒಂದೊಂಜಿ ये मौसम ये जादू नदी का किनारा ये चंचल हवा टा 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 टन do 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 ಟುನ್ ಟಾ ಟಾ ಟ ಠನ್.
ಗೈಸ್, ಫೈನಲಿ ಎಂಕಂಗೆ ಎಂಕನ್ನ ರೆಸಾರ್ಟ್ ತಿಕ್ಕಂಡು ಫಾರೆಸ್ಟ್ ವ್ಯಾಲಿ coorg ಪಂದು. ಪ್ರೈಸ್ ಮಸ್ತ್ ಎಡ್ಡೆ ಕೊರಿಯರ್ ಮಾತ್ರ ಎಡ್ಡೆ ಬ- ಮಾತ್ರ. ಮುಂದೆ ವ್ಯೂಸ್ ಬೊಕ ರೂಮ್ಸ್ ಮಾತ್ರ ತೋಜವೆ. ಒಂಜಿ ಕಿನ್ನ ಜೋಗ ಜಂಗ ಪತ್ತಂಗ ಉಂಡು. ವೈಟ್ ಬಂದೆ ಬಂದೆ ಬಂದೆ, ಪೈ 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 ಪೈ. ಒಂದು ತಂಗೆ ನಾಯಿ. ಏ ಚಿಕ್ಕಡು ಚಿಕ್ಕಡು ಆಜಾ ಅಗ್ಗಿಯು ಜಾತ. ಎಡ್ಡೆ ಎತ್ತಿನ ನಾಯಿ ಉಂಡು. ವೆರಿ ಕ್ಯೂಟ್, ವೆರಿ ಕ್ಯೂಟ್. ಪೈ. ಒಂದು ಗೈಸ್, ಇತ್ತೆ ಎನ್ನ ರೂಮ್ ಯಾರನ್ನ ತೂದು ಬತ್ತೆ, ಅಡ್ವಾನ್ಸ್ ಮಾತ್ರ ಕೊರದು ಬತ್ತೆ. ಯಾನ ಫಸ್ಟ್ ಪೋದು ಪಾತೆರ್ದು ಬಕ್ಕ ಎಂಕ್ ಎಂಕ್ ಗೊತ್ತುಜ್ಜಿ ಎಂಚ ಎಂಚ ಇತ್ತುಂಡು ಬಂದು. ಜಸ್ಟ್ ಫಸ್ಟ್ ಇತ್ತೆ ಪೋಯಿ ಉಂದೈತೆ ವ್ಯೂಸ್ ಮಾತ್ರ ತೋಜಕ ಎಂಕನ್ನ ವ್ಯೂವರ್ಸ್ಗೆ ಮಾತ್ರ ಎಂಚ ಉಂಡು ತೂಂಗೆ. ಮಸ್ತ್ ಎಡ್ಡೆ ಎತ್ತಿನ ಗೈಸ್ ತಿಕ್ಕುಂಡು ಆ್ಯಕ್ಚುಲಿ. ಬಂದ್ರೆ ನಾ ಬುಡದಿ, ಓ ಮೇರಿ ಬುಡದಿ, ಆ ಜಾವ್. ತಕ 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 ತಕ. ಯಾಸ್. ಹ್ಞೂ ಸೊ ಇತ್ತೆ ಗೈಸ್ ಎಂಕ್ ಫಸ್ಟ್ ಮಿತ್ತು ಸ್ಟೆಪ್ ಮಿತ್ತರಂದು ಪೋಯಿ ದಾಯೆ ಟಾಪ್ ಎಡ್ಡೆ ವ್ಯೂಸ್ ಮಾತ್ರ ಎಡ್ಡೆ ತೋಜುಂಡು. ಹ್ಞೂ ನೇಚರ್ ಪಂಡ ಇಂಚ ಇಪ್ಪೊಡು. ಎಂಕನ ಉಡುಪಿಡು ಮಸ್ತ್ ಬೆಚ್ಚ ಉಂಡು ಗೈಸ್. ಅದಕ್ಕೋಸ್ಕರ ಒಂಚೂರು ಕೂಲ್ನವರೆಗೆ ಬರ್ತೀನಿ ನಾನು. ಉಂತುಂಗೆ ಒಂಜಿ ವ್ಯೂಸ್ ತೋಜವೆ. ಓಕೆ ಓಕೆ ಓಕೆ, ಪೋಯತಾ. ಸೊ ಒಂಜಿ ರಡ್ಡ್ ಸ್ಟೆಪ್ ಪೋರೆಗುಂಡು. ಫಸ್ಟ್ ಪೋಯಿ ಮಿತ್ತೆರ್ಗ. ನನಗೆ ಸಾಕು ಬೇಗ ಆಪಿನ್, ಸಾಕು ಬೇಗ ಆಪುಜ್ಜಿ. ಅಂಚ ಪಹಾಡ್ ಪೂರ ಮಸ್ತ್ ಮಿತ್ತರು ಯಾನ್. ವಾಹ್ ವಾಹ್ ಗೈಸ್, ಒಂದದು ವ್ಯೂಸ್ ಮಾತ್ರ ತುಂಗೆ. ಓಯ್, ಎನ್ನ ವೀಡಿಯೋಗೆ ಪಂಗೆ ತೂಕ. ಆ ಜಾವ್, ಆ ಜಾವ್, ಬರೋಡು ಚಿನ್ನನ.
ಯಾ ಬತ್ತ ಕೂರ್ಗು ಬನ್ನಿ ಅದು ಬೇಗ. ಹಂಗೆ ಒಂಜಿ ಜನ ಉಲ್ಲೆರ್ ಮಾತ ಎಂಕ್ ಮಸ್ತ್ ಎಡ್ಡೆ ಏನ ಮನ್ಪಿನಿ ಸರ್ವಿಸ್ ಮಾತ್ರ ಕೊರಿಯರ್. ಬ್ಯಾಗ್ ಪೂರ ಮಿತ್ತ ಅಗ್ನೆ ಪಸಂದ್ ಬರ್ತಾರೆ. ಒಂಜಿ ರೂಮ್ ತೋಜಂಗೆ, ರೂಮ್ದ ನೈಟ್ ಪೂರ ಪಾಡುವೆ, ಒಂದು ನಿಮಿಷ. ಓಕೆ ಗೈಸ್, ರೂಮ್ ಮಾತ್ರ ಒಂದು ಪ್ರೈಸಿಗೆ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ತ್ರೀ ಸಾರಿ ತ್ರೀ ತೌಸಂಡ್ ಫೈವ್ ಹಂಡ್ರೆಡ್ಗೆ ಮಸ್ತ್ ವರ್ತ್ ಉಂಡು. ಬಾತ್ರೂಮ್ ಮಸ್ತ್ ನೀರುಂಡು. ಎಂಕ್ ಮಾತ್ರ ಮಸ್ತ್ ಖುಷಿ ಆಂಡ್ ಮಾತ್ರ ಬರ್ತದೆ. ಆ ಅಯ್ಯೋ ಅಂಚೆ ಜೋಗ ತೋ ಜಾಗ ಜೋಗ ಉಂತುಂಗೆ ಗೈಸ್, ಜೋಗ ಉಂಡು. ಇತ್ತೆ ಪೋದು ಮೀಯೋಡು ತೋಜೊಂದಿಜ್ಜಿ. ಓಕೆ, ನಿಮಗೆ ತೋಜುಂಡ ತೂಂಗೆ ನೀರು ಬೂರೊಂದುಂಡು ಒಂಜಿ ಗಾಡಿ ಹಿಡ್ದು ಮಾತ್ರ ಕಾಯ್ತಂಗ ಪೋದು ತೂಂಡ ಮಾತ್ರ ತೋಜು ನೀವು. ಓ ಅರೆ ವಾ, ರೂಮ್ ಪಂಡ ರೂಮೇ ಒಟ್ರಾಸಿ ಕ್ರೇಜಿ ರೂಮ್ ತೆಗ್ದುಂಡು. ಎಂಚೆತ್ತಿನ ಬೆಡ್ ಮಾತ್ರ ಒಟ್ರಾಸಿ ಉಂಡು ಗಾಯ್ಸ್. ಮಸ್ತ್ ನಿಂದಿತೇರು, ಮಸ್ತ್ ಖುಷಿ ಆತಂಡಿತೆ. ಇತ್ತೆ ಫಸ್ಟ್ ಪೋದು ಒಡೆ ಹೋಯ್ತೆ ಜೋಗ ಜಂಗಪ್ಪ ಉಂಡು ಅಬ್ಬೆ ಫಾರ್ಮ್ಸ್ ಬಂದು ಬಕ್ಕ ನಿಸರ್ಗಾಂಗಯ ಒಂಜಿ ಆ ಆ, ನಿಸರ್ಗಾಂಗಯ ಒಂಜಿ ನೇಚ ಆ ಉಂಡು ಸಫಾರಿ, ನಿಸರ್ಗಾಂಗ ಸಫಾರಿ ಉಂಡು. ಪೋದು ಎಂಕ್ ಮಾತ ತೋಜವ. ಎಂಕ್ ಒಂಜಿ ದಿನಟ್ಟು ಏತ್ ಮಾತ ತೋಜವರಿಗೆ ಹಾಪುಂಡು ಆತ ತೋಜವೆ. ನಿಗ್ಲ ಎಂಜಾಯ್ ಮಾಪುಂಡೆ ವ್ಯೂಸ್ ಮಾತ್ರ ಎಂಕನ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾತ್ರ ಮಗಪೋಡೆ ನಿಗ್ಲ. ಇತ್ತೆ ಫ್ರೆಶ್ ಅದು ಇತ್ತೆ ಒಂಜಿ ಗಂಟೆ ಅಂಡ್ ಫಸ್ಟ್ ಇತ್ತೆ ಪೋದು ಉಣಸ್ ಮಾತದ್ದು. ನೆಕ್ಸ್ಟ್ ಎಂಕನ್ನ ಓ ಪೂರ ಪೋರೆಗೊಂಡು ಪೋಯಿ. ಸೊ ಇತ್ತೆ ಪಿದಡ್ಗಾತ. Let's go, come on my wife, ಪಿದಡ್ಗ. ವಾರೆ ವಾ, ಒಂದು ತುಂಗೆ ಅಜಾವ್ ನೆಂಕ್ ಒಂಜಿ ಬರ್ನಾಗ ಒಂಜಿ ಮಟನ್ ಪಸಂದ್ ಬರ್ಪೆ. ಓಕೆ, ಚಂಗು ಪಿದಡ್ಗ ಇತ್ತೆ ಉಣಸ್ ಮಾಪಾರೆ. ಫಸ್ಟ್ ಬತ್ತ ಹೋಟೆಲ್ ರೇನ್ಬೋ. ರೇನ್ಬೋ ಇತ್ತೆ ಏನ ಆರ್ಡರ್ ಕೊರ್ಕ ಇದು ಆರ್ಡರ್ ಕೊರ್ರೆಗ್ ದಾನ ಗೊತ್ತಾಪುಜಿ. ಪೋತಿನ ಕಡೆ ತಿನ್ಪಿನ ಬಿರಿಯಾನಿ ಮಾತ್ರ. ಹ್ಮ್ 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 देखो ಬಾ ಕೈಸೋ ನಮಗೆ. ಗಾಯ್ಸ್, ಎಂಕ್ ಎಟ್ ಲಾಸ್ಟ್ ಇತ್ತೆ ರೀಚ್ ಆಯ ಅಬ್ಬೆ ಫಾರ್ಮ್ಸ್ಗೆ. ಮಸ್ತ್ ಗಾಡಿ ಮಾತ್ರ ದೀತ್ ಉಂಡಿತ್ತೆ. ಮಸ್ತ್ ಜನ ಬೈದಾರೆ. ಸಂಡೆ ಆತ, ಸಂಡೆ ಅಂಚಾದ್ ಇನಿ ಮಸ್ತ್ ಜನ ಉಂಗಾರ್. ತೂಕ ಇತ್ತೆ ಒಂಜಿಗ ಕಡೆ ಗಾಡಿ ಫಸ್ಟ್ ಪಾರ್ಕಿಂಗ್ ಮಲ್ಪುಗ. ಪಾರ್ಕಿಂಗ್ ಜಾಗ ಉಂಟು, ಟೆನ್ಷನ್ ಇಜ್ಜಿ. ಒಂಜಿ ಫೈವ್ ಹಂಡ್ರೆಡ್ ಮೀಟರ್ಸ್ ಪೋರೆಗುಂಡು ಇಪ್ಪಡತ. ಇತ್ತೆ ಜಸ್ಟ್ ಪೋಯಿ ಇತ್ತೆ ಕ್ರೌಡ್ನ ಒಂತೆ ಉಂಡಿನಿ. ಸಂಡೇ ಆತ, ಸಂಡೇ ಅದು ಅಂತೆ ಕ್ರೌಡ್ಸ್ ಮಾತ್ರ ಮಸ್ತ್ ಉಂಗೇರು. ಗಾಡಿ ಉಂತುದುಂಡು ಮಸ್ತ್ ಮಾತ್ರ ಐತೆ. ನಡಪರೆಗೆ ಮಸ್ತ್ ಉಂಡು. ಪೋಯ್ ತೂಕ ಏನ ಎಂಚ ನೀರು ಉಂಡ ಇಜ್ಜ ಬಂದು. ಆ? ಎಷ್ಟು ಟಿಕೆಟ್?
Ten rupees.
Ten ರುಪೀಸಾ? ಎರಡು ಕೊಡಿ ಆಯಿತಾ?
ಟ್ವೆಂಟಿ ಚೇಂಜ್ ಕೊಡಿ ಸರ್.
ಟ್ವೆಂಟಿ ಚೇಂಜಿಂದ ಮೇಡಮ್, ಒಂದು ನಿಮಿಷ. ಹಾಂ, ಇದೆ ಇದೆ. ಓಕೆ, ಎಷ್ಟು ದೂರ ಇದೆ?
Three hundred metre.
Three hundred ಮೀಟರಾ? Ten rupees ಮಾತ್ರ. ಚಲೋ. ಗೈಸ್, ಒಂದು ಟಿಕೆಟ್ ಮಾತ್ರ ಮಸ್ತ್ ಚೀಪ್ ಉಂಡು, ಇರುವ ರೂಪಾಯಿ. ಹ್ಞೂ ಜಾಸ್ತಿ ನಡೆ ಜಾಸ್ತಿ ಅಜ್ಜಿ. ತ್ರೀ ಹಂಡ್ರೆಡ್ ಮಾಟ್ ತ್ರೀ ಹಂಡ್ರೆಡ್ ಮೀಟರ್ಸ್ ಮಾತ್ರ ಇಪ್ಪನು. ಚೋ ಒಂದು ಡಸ್ಟ್ಬಿನ್. ಓಹೋ ಗಾಯ್ಸ್, ಬತ್ತೆ ಬತ್ತಂಡು ಎಂಕ್ ನಾ ಫೋನ್ಸ್ ವ್ಯೂಸ್ ಮಾತ್ರ ತೂಂಗೆ ಎಂಚ ಉಂಡು, ಏಕ್ದಮ್ ಕ್ರೇಜಿ. ಕ್ರೌಡ್ ಮಾತ್ರ ತೂಂಗೆ, ಒಟ್ರಸಿ ಕ್ರೌಡ್ ಮಾತ್ರ ಜಿಂಜದು ಹೋತಾರೆ. ಅಬ್ಬಾ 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 ಅಬ್ಬಾ, ಒಂದು ವ್ಯೂ ತೂರೆಗೆ ಜನಸಾಗರನೇ ಬೈದಂಡು. ಯಾರವಾ ತುಂಗೆ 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 ತುಂಗೆ, ಸೂಪರ್ ಸೂಪರ್, ಜಬರ್ದಸ್ತ್. ಗಾಯ್ಸ್, ಎಂಕನೈತೆ ಫಾರ್ಮ್ಸ್ ಮಾತ್ರ ತೂ ದಾಂಡ್ ಇತ್ತೆ ಎಂಕ ನೆಕ್ಸ್ಟ್ ಲೊಕೇಶನ್ ಪೋಯಿ. ಎನ್ನ ಬುಡದಿ ಇತ್ತೆ ತೂದು ಒಟ್ರಸಿ ಖುಷಿ ಆತ, ಒಟ್ರಸಿ ತೆನತೊಂದು ಪೂರ ತೆನತೊಂದು <laughs> ಏನ ಪನ್ಪಿನಾಯ್ಕೆ ಡ್ಯಾನ್ಸ್ ಪೂರ ಮತ್ತೊಂದು. ಚಲೋ, ಇತ್ತೆ ನೆಕ್ಸ್ಟ್ ಪೋಯ್. ಅವ ಬಾ ನೆಟ್ ವಾ दूसरा ಲೊಕೇಶನ್ पे जाएंगे. ಬಂದ್ರೆ ಗೈಸ್, ಒಂದು ಎಡ್ಡೆ ಇತ್ತೆ ನಾ ಸೀಸನ್. ನಿಗ್ನಿಗ್ ನಿಗ್ನ ಪಾರ್ಟ್ನರ್ ಇತ್ತಂಡ, ಇಜ್ಜನ ನಿಗ್ನ ಫ್ರೆಂಡ್ಸ್ ನಿಗ್ನ ಇತ್ತಂಡ ಪೋವರೆಗೆ ಬೆಸ್ಟ್ ಟೈಮ್. ಸೊ ಇತ್ತೆ the time enjoy ಮಾಡ್ಪೆ. ಚಲೋ, ಇತ್ತೆ ಬೇತೆ ಲೊಕೇಶನ್ ಪೂರ ತೋಜಾಯ್ ಪಿದಡ್ಗ ಇತ್ತೆ ಸುಸ್ತಾಪುಂಡು ಮಸ್ತ್ ಇತ್ತೆ. ಸೊ ಗಾಯ್ಸ್, ಇತ್ತೆ ಎಂಕಂತೂ ಮಿತ್ತರ್ರೆಗ ಆವೊಂದಿಜ್ಜಿ, ಮಸ್ತ್ ಸ್ಟೆಪ್ಸ್ ಉಂಡು. ಚಂದ ವಾ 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 ವಾ, ಅಂಚಿಂಚಿದ ನಜಾರ ತೋರೆ ಖುಷಿ ಆಪುಂಡು ಗೈಸ್. ಬುಡದಿ ಉಂಡು. ಸರಿ, ಸ್ನ್ಯಾಪಿ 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 ಸ್ನ್ಯಾಪಿ.
ನಿಮಗೆ ಅಡ್ವೆಂಚರ್ ಮಲ್ಪರೆಗೆ ಎತ್ತಂಡ ಒಂದು ಒಂದೆಟ್ಟು ರೋಪ್ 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 ಐಕೆ ಏನ ಪನ್ಪೆರ್ ಗೊತ್ತುಜಿ, ಪುದರ್ ನೆನಪೋತುಂಡು. ರೋಪ್ ಡೈವ ರೋಪ ಏನೋ ಗೊತ್ತುಜಿ. ನೇನದು ಪೋವೊಂದಿತ್ತಂಡೆ ಅವು ತಿರ್ತು ಪೋಪರ್ ಮಿತ್ತು ಬರ್ಪರ್ ಆತೆ. ತುಂದೆ ಎಂಚ ಉಂಡು. ಒಬ್ಬ ಒಬ್ಬ ಮಾತ್ರ ಮಸ್ತ್ ದೂರಡ್ದು ಬರ್ಪುಂಡು ಅಂಚಿಡ್ದು. ಕ್ರೇಜಿ ಉಂಡು, ಕ್ರೇಜಿ ಉಂಡು ಗೈಸ್. ಲಾಸ್ಟ್ ಟೈಮ್ ವಯನಾಡು ಪೋದಿತ್ತ, ಐಟ್ ಮಾತ್ರ ಕೈತಂಗ ಕೈತಂಗ ಇತ್ತೀನಿ. ಒಂದಾಂಡ ಡಿಸ್ಟೆನ್ಸ್ ಮಸ್ತ್ ದೂರ ಉಂಡು. ಟೈಮ್ ಸ್ಪೆಂಡ್ ಮಲ್ಪರೆಗ್ ಮಸ್ತ್ ಎಡ್ಡೆ ಜಾಗ ಉಂದು. ಈಗ ಅಡ್ವೆಂಚರ್ ಮಲ್ಪರೆಗಿತ್ತ ಅಡ್ವೆಂಚರ್ ಮಲ್ಪಂಗೈ ಅಣ್ಣ, ಜಾಸ್ತಿ ಅಡ್ವೆಂಚರ್ ಮಲ್ಪರೆಗೆ ಪೋವಡ್ಚಿ. ಹ್ಞೂ ಇತ್ತೆ ಪಿದಡ್ಗ ಕಿದರ್ ಜಾಯಂಗೆ? ಹಾಂ, ನಿಸರ್ಗಧಾಮಗೆ ರೋಡ್ ಗೊತ್ತುಜಿ, ನಾಡದ್ ನಾಡಂದ್ ಪೋವಡು. ಗಾಯ್ಸ್, ಫೈನಲ್ ರೀಚ್ ಆಯ ನಿಸರ್ಗ ಅಂಗಕ್ಕೆ. ತುಂಗೆ ಒಟ್ರಸಿ ಒಂದಟ್ಟು ಕ್ರೌಡ್ ಒಟ್ರಸಿ ಉಂಡಿಗೆ. ಹೊಂಡ ಎರೆಗ್ ಅವ ಕುದುರೆ ಸವಾರಿ ಎಲ್ಲ ಉಂಡು. ಕುದುರೆ ಬರ್ತ ಬರ್ತೊಂದು ಬರೋದು ತುಂಗೆ. ಇತ್ತೆ ಒಂಜಿ ದೊಂಕು ದಿತ್ತು ಅವು ಎಂಕ್ ಒಂಚ ಅವು ಮಿಸ್ ಆಂಡ್ ವೀಡಿಯೋಡು. ಬಕೆ ಕುದುರೆ ಸವಾರಿ ಉಂಡು. ಕುದುರೆ ಮಾರೆಗ ಮಾರೆಗ ಆ ಇದರ ಒದಿತ ಒದಿತದಂತೆ. ಇವ ನನ್ನ ಒಂಜಿ ಪೆಟ್ಟು ತಿನ್ಪಿನ ಒಂಜಿ ಅವಸ್ಥೆ ಆದಿತ್ತು. ಕುದುರೆ ಹಿಡ್ದೆಗ್ ಮಿತ್ತಡು ಪೋಡಿಗ್ ಪೋರೆಗ್ ಜಿಪ್ ಲೈನ್ ಉಂಡು. ಬೊಕ್ಕ ಸ್ಕ್ಯಾರಿ ಹೌಸ್ ಮಸ್ತ್ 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 ಮಸ್ತ್. ಇರೆಗ್ ಒಂಜೊಂಜಿ ಆ, ಏನ ಪನ್ಪಿನಿ, ಅಡ್ವೆಂಚರ್ಗ್ ಒಟ್ರಸಿ ಆಪ್ಷನ್ಸ್ ಉಂಡು. ಇತ್ತೆ ಎಂಕ್ ಫಸ್ಟ್ ಪೋದು ಎಂಕನ್ನ ಓ ಒಂದು ಥಿಂಕ್ ಮಾದಿತ್ತ ಅಡೆಗೆ ಪೋಯಿ. ಇತ್ತೆ ಐಟೆಡ್ ಎಂಟ್ರಿ ಹೋಗ ಪಂದ್ ಗೊತ್ತಾ ಒಂದಿಜ್ಜಿ. ಫಸ್ಟ್ ಇತ್ತೆ ನಾಡ್ದೆ ನಿಗ್ನಿಗಿತ್ತೆ ಪನ್ಪೆ. ಅಮ್ಮ ಪಕ್ಷಿಧಾಮ ಬಂದುಂಡು, ಎಕ್ಸಾಟಿಕ್ ಬರ್ಡ್ಸ್. ಇತ್ತೆ ಫಸ್ಟ್ ಅಡೆ ಪೋಯ. ಇತ್ತೆ ಜಂಡ ಜಾನುವಾರು ನಕ್ನ ಕಡೆ ಪೋಡೆ ತೂಕ. ಉದರ್ ಜಾಯಂಗೆ ಅಭಿ ಫಸ್ಟ್. ಚಲೋ, ಅಂಚಂಡ ಎಕ್ಸಾಟಿಕ್ ಬರ್ಡ್ಸ್ ದಂಜಿ ಪೋಯಿ. ಏನ ಪಂಡ ಐಕಿತ್ತೆ ಒಂಜಿ ಶಾರ್ಟ್ ಮೂಜಿ ಬೂರುಂಡ ಮುಪ್ಪಗ್ ನೂತ್ತೈವತ್ತು ರೂಪಾಯಿ ತಿಕ್ಕೊಂಡು. ತೂಕ, ಒಂಜಿ ದಕ್ಕುವ. ಹಾ, ಒಂಜಿ ಬೂರುಂಡು. ಫಿಫ್ಟಿ ರುಪೀಸ್ಗೆ ಎರಡಂಗ? ನೂರು ರೂಪಾಯಿ ಕೊಡಿ. ನೂರು ರೂಪಾಯಿ, ನೂರು ರೂಪಾಯಿ. ನೂರು ಮೂರು ಮೂರು ಸಾವಿರ ಬೇಗ ಬೇಡ ಬೇಡ, ಅದು ಜನ್ಮಕ್ಕೆ ಬಂದಿದೆ. ಹೋಗಿ, ಐವತ್ತು ರೂಪಾಯಿ ಪೌಂಡು. ಚಲೋ, thank you bye. Morning ಆಯ್ಕೆ ಆಪ್ಕೋ.
ಗೈಸ್, ಹೆಂಗೈತೆ ನಿಸರ್ಗಧಾಮ ಎಕ್ಸಾಟಿಕ್ ಬರ್ಡ್ಸ್ಗೆ ಬೈದ. ಆ, ಎ- ಎಷ್ಟು ಮೇಡಮ್ ಟಿಕೆಟ್ಗೆ?
Hundred sir.
Hundred ಹಂಡ್ರೆಡಾ?
Per head hundred.
Okay okay, per head hundred ಮಾತ್ರ. ಉಂಗೈ ಎಡ್ಡೆ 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 ಒಂಜಿ ಬರ್ಡ್ಸ್ ಇಪ್ಪೊಡು, ಸ್ನೇಕ್ಸ್ ಅವ್ರ ಏನ ಕ್ಯಾ ಕ್ಯಾ ಇಗ್ವಾನ ಬಿ ಏನ ಇಗ್ವಾನ, ಮಸ್ತ್ ಜಾನುವಾರು ಮಾತ್ರ ಉಂಡು. ಹೆಂಗೈತೆ ಪೋಪ ಇರ್ಗ ಏನಾನ ಉಂಡು ವೀಡಿಯೋ ತೋಜಾಗ. ಬರ್ಡ್ಸ್ದ ಒಂದು ಓ ಕೋರಿ ಆತ. ಬಂಗ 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 ಅಜ. ಅವು ಏತ ಓ ಬರ್ಡ್ಸ್ ಒಂದು ಪುದರ್ ಮಸ್ತ್ ಮಸ್ತ್ ಟೈಪ್ದ ಉಂಡು. ಒಂದು ಮಾತ ಕೋರಿ ನಕ್ ಒಂದು ಟೈಸನ್ ಟೈಸನ್ನ ಫೈಟರ. ವಾರೆ ವಾ, ತೂವರೆಗೆ ಏತ್ ಕ್ಯೂಟ್ ಉಂಡು ಪಂಡ. ಇಂಚತ್ತಿನ ಕೋರಿ ತಿಕ್ಕಂಡ ಎಡ್ಡೆ ಚಿಕನ್ ಮಸಾಲ ಮಲ್ಪುಂಡು. ಒಂದು ಬರ್ಡ್ಸ್ ಪಿಜಿನ್ ಪಾರಿವಂಗ. ವಾರೆ ವಾ, ಓ ಒಂದು ಬರ್ಡ್ಸ್ ಮಾತ್ರ ತೂಂಗ ಮಾರೆ, ಒಟ್ಟ ಶೆಡ್ ಉಂಟು. ಹ್ಯಾಂಡ್ ಫೀಡಿಂಗ್ ಪೂರ ಮಲ್ಪುಂಡು ಬೋಡಿತುಂಡು ಐಕ್. ಅರೆ ವಾ, ಅರೆ ವಾ, ಅರೆ ವಾ. ಆ ಗೈಸ್, ಒಂದು ತುಂಗೆ ಒಂದು ಮೋಸ್ಟ್ ಎಂಕ ತೂದಿ ಇಪ್ಪರೆಗೆ ಬಂಗ ನಿಗ ಮಾತ್ರ ಅಂಚೈತಿನ ಒಂದು ಕೋರಿ. ಅಜ ಅಜ ಅಜ, ಕೊ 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 ಕೊ. ಆ ಬೆಚ್ಚ ಬರ್ತೇನೆ, ಬೆಚ್ಚ ಬರ್ತೇನೆ. ಕೊ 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 ಕೊ. ಮಸ್ತ್ ಗರ್ವ ಉಂಡು ಗೈಸ್. ಓಹ್, ಒಂದು ತೂಯ. ಓ ಹೋ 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 ಹೋ, ಒಂದು ಕಾಡು ಕಾಡು ಕೋರಿ ಹಾಕೊಂಡು. ಓ ವಾರೆ ವಾಹ್ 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 ವಾಹ್. ಅಯ್ಯೋ, ಒಂದು ತೂಯ, ಒಂದು ಮಂಕಿಯಾ? ಓಹೋ, ಅವಜಿ ಬಂದರ್ ಆ, ಪಾಂಡ ಪಾಂಡ. ಒಂದು ಪಾಂಡದ ಕಿನ್ನಿ ಕೋರಿ ಮಸ್ತ್ ಉಂಡು. ಒಂದು ಎಡ್ತುಂದ್ರೆ ಓ ಪಿಂಗ್ಳಿ ಮಾತ್ರ ಉಂಡು. ಟೈಗರ್, ಜಿಂಕೆ ಒಂದು ಏನ ಒಂದು ಏ, ಒಂದು ಟೈಗರ್ಗೆ ಸಿಂಹದಂಗಕ್ಕ ಒಂದು ಪಾಡ್ದಿತ್ತೇರು. ಓ ಒಂದು ಹತ್ತಿ ಅದು ಪಾಡ್ದಿನ ಆಯ್ತದ್ದು. ಹ್ಞೂ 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 ಗೋಡ ಪಕ್ಷಿ ಮಾತಾ ಉಂಡು. Peacock national bird, macaw, crazy crazy. ತುಂಗೆ ಏನೋ ಒಂದು ಅರ್ಜೆಂಟೀನ್ ಬ್ಲ್ಯಾಕ್ ಆ್ಯಂಡ್ ವೈಟ್ ತೇಗು ತೇಗು ಒಂದಕ್ಕೆ ತೇಗು ಬನ್ಪಿನ್. ಒಂದಕ್ಕೆ ಬೀಂಗ ಒಟ್ರಸಿ ಪತ್ತರೆಗೆ ಒಟ್ರಸಿ ಪೋಡಿಗೆ ಹಾಪುಂಡು ಆತು. ಕೈಸಾ ದೇಖೋ ಇಸ್ಕಾ ದುಮ್ ದೇಖೋ, ಒಟ್ರಸಿ ಡರಾವಣ ಉಂಡು ಡರಾವಣ ಪಂಡ I ಐಟ್ ಪನ್ಪೇರು ಹಾಕಂಡ ಚಾಟಿದಂಗಕ್ಕ ಬೂರುಂಡು ಬಂದು ಗೊತ್ತುಜಿ. ಅಣ್ಣ ಐಟ್ ಪಾಡ್ ಹಾಕೊಂಡು ಅವು ಐಟ್ ಒಂಜೊಂಜಿ ಏನ ಪನ್ಪೇರು ಬೇತೆ ಬೇತೆ ನಮೂನೆದ ಜಾನುವಾರು ಉಂಡು. ಒಂದು ಇಗ್ವನ ಬೋಡಿ ತಿಂಡ ಕೈಟ್ ಕೊರ್ಪೇರು ಪತ್ತೆರೆಗೆ. ಒಂದಕ್ಕೆ ಫೀಡಿಂಗ್ ಮಪರೆಗೆ ಎಕ್ಸ್ಟ್ರಾ ಚಾರ್ಜಸ್ ಉಂಡು. ಒಂದು ಕ ಒಂದು ಬೀಂಗಡ ಹಾಕಂಡ ಪಿಶಾಬಾವು ಅಂಚತ್ತಿನ ಪೆಟ್ಟು ಬರ್ಪುಂಡು. ಒಂದು ದುಂಗೆ ಓಹೋ ಹೋ ಹೋ ಹೋ, ಒಂದು ಒಂದು ಎಂಚ ಡೇಂಜರಸ್ ಉಂಡು ತುಂಗ ಅದಾ. ಓ ಈಗ ಪತ್ತದು ಸ್ನೇಕ್ ಪೂರ ಪತ್ತಿಜಿ ಪಂಡ ಪತ್ತರಿಗೆ ಆಪ್ಷನ್ಸ್ ಮಾತಾ ಉಂಡು ತುಂಗ. ವಾರೆ ವಾ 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 ವಾ.
ಇಗುವಾನ ಎನ್ನಡ ಬರ್ರೆಗೆ ಪೋಡೊಂದುಂಡು. ಬಾ ಬಾ ಬಾ, ಪೋಡೊಡ್ಚಿ ಪೋಡೊಡ್ಚಿ ಎಂದಾನ ಬಂಪುಜಿ. ಕುಚ್ ನೈ ಕರೆಗಾ, ಕುಚ್ ನೈ ಕರೆಗಾ. ಯಾಸ್ ಯಾಸ್ ಯಾಸ್, ಅರೆ ವಾ ಅಂತಂದ್ರೆ ಏತು ಕ್ಯೂಟ್ ಉಂಡು ತುಂಗೆ ಗೈಸ್, ಮಸ್ತ್ ಕ್ಯೂಟ್. ಎಂದು ಕಚ್ತದ ಇದು? ಹಿಡಿಬೋದಲ್ಲ? ಹೊಡಿತದ ಬಿಂಗದಿಂದ? ಒಂದಾಗಿ ಒಂಜೆಕ್ ಎಂಚ ಪ ಕೈಟ್ಟು ಪತ್ತರೆಗೆ ನೂರು ರೂಪಾಯಿಗೆ. ಒಂದೆರಡು ಬೇತೆ ಬೇತೆ ಉಂಡು ತುಂಗೆ. ಒಂಜಿ ಸ್ನೇಕ್ ಉಂಡು. ಅಯ್ಯೋ, ಹ್ಞೂ ಇದು ಅಟ್ಯಾಕ್ ಕರೆಗ? ಅಟ್ಯಾಕ್ ಮಾಡ್ತದ ಇದು? ಎಂತ ಅಟ್ಯಾಕ್? ಹೌದಾ? ವಾಹ್ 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 ವಾಹ್, ವೆರಿ ನೈಸ್. ಇದ್ರ ಹೆಸರೆಂತ ಇದು? ಇಗ್ವಾನದು ಉಂಟಾ ಇದು ಡೀಟೇಲ್ಸ್? ಹೋಗು ಹೋಗ್ಬಿಟ್ಟ ಜಾ, ಇನ್ನ ಇನ್ನ ಗುಡಿಗೆ ಹೋಗು. ಓಕೆ, ಚೆನ್ನಾಗಿ ಕೊಂಡು ಬರೋ ಹಾಗೆ ಮಾತು ಬಿಡೋಣ. तेरे को मेरा कपड़ा खराब किया है, तेरे को फीडिंग नहीं करेगा. Bye bye, take care. ಅಗ್ಗುಂಡು ಬಂದು ಪೋಡಿಗೆ ಹಾಕೊಂಡು ಬಾಯ್. ಆಜಾ ಬೇಟ, ಆಜಾ ಆಜಾ. ಗಾಯ್ಸ್ ಉಂಟು ಆಸ್ಟ್ರಿಚ್. ಓಹೋ, ಅಗ್ಗುಂಡ ಗೊತ್ತು ಜಿ. ಕಣ್ಣು ಕಣ್ಣು ಹಾಕೊಂಡದ. ಪೋಡಿಗೆ ಹಾಕೊಂಡು ಪೋಡಿಗೆ ಹಾಕೊಂಡು. M S, thank you, thank you so much. Next time ತೆಗ್ಗ. Bye bye. Guys, ಎಂಕ್ ಇತ್ತೆ ಫೈವ್ ಡಿ ಮಿರರ್ ಮೇಜ್ ಪೋವೊಂದುಂಗ. ಐಟ್ ಇತ್ತೆ ಕಾನ್ಸೆಪ್ಟ್ ಪಂಡ ಎಂಚ ಗೊತ್ತುಂಡ? ಇತ್ತೆ ಎಂಕ್ ಎಂಟ್ರಿ ಕೊರ್ಪೆರ್, ಫಿಫ್ಟೀನ್ ಮಿನಿಟ್ಸ್ ಮಿನಿಟ್ಸ್ ಪಿದೈ ಬರೋಡು. ಅವೇ ಚಾಲೆಂಜ್. ಇತ್ತೆ ಪೋಯ್. आ जाओ आ जाओ आ जाओ आ जाओ आ जाओ आ जाओ, मैं जगह दिखाता हूँ, आप आ जाओ. ओके ओके ओके, इधर बंद है. Fifteen mirrors. Okay okay okay. किधर है?
मिरर है, ये भी मिरर।
इसका भी एग्जिट एग्जिट कैसा मंगल पड़ते हैं रे बा? हम ना एग्जिट आएगा तो अभी नಮಗೆ मिरर है.
यहाँ मिरर है।
मैं एग्जिट धक्का देना क्या मैं कैसा? एक इधर आओ, इधर मेरे पीछे आओ. एंट्रेंस. हाँ, इसे धक्का देने का रे. ओके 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 ओके, अभी अभी इत्ते इत्ते ಗೊತ್ತಾಣೆ ಬಿಡು.
क्या मुझे भी मालूम है, हमें हमना दिखना नहीं।
वो मिरर ना है।
उधर ओके।
ये मिरर ना है।
एक ही जगह में घूमते हैं हम। हाँ? Go go. Ton ton ಟಡನ್ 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 ಟಡ. ಒಂದು ಒಂದು ತಿಕ್ಕಂಡ್ ತಿಕ್ಕಂಡ್ ಒಂದು ಎಂಟ್ರಿ ತಿಕ್ಕಂಡ. Entry entry or exit? Entry. ಎಂಕನ್ನ mirror five D mirror ಅದ ಮೈನಾ ಫೈವ್ ಡಿ ಮಿರರ್ the ಪಂಟರ್ ನೋಗ್ ಇತ್ತೆ ಎಂಕ್ಲೆಗ್ ನಾಡ್ರೆಗ್ ಮಸ್ತ್ ಬಂಗ ಒಂದುಂಡು. ಒಂದು ಗೇಮ್ ಮಾತ್ರ ಒಟ್ರಾಸಿ ಕ್ರೇಜಿ ಉಂಡು. ಮೇನ್ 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 ಜನ ನೀವೇ ಈಗ ಎಕ್ಸಿಟ್ ಮಾಡಿಸ್ಬೇಕೀಗ. Thank you, thank you so much bye. YouTube channel ನಮ್ದಿದೆ, subscribe ಮಾಡಿ. ಓಕೆ, ಹೊಸ ಚಾನಲ್ ಇದೆ. Okay okay, bye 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 bye, take care, bye bye. Guys, ಎಂಕುನಿತ್ತೆ scary house ಪೋವೊಂದುಲ್ಲ ಫೋಡಿ ಪದ್ರಡ್ಡಿಗೆ ಪದ್ರಡ್ಡಿದ ಸಿನಿಮಾ ತೂಕ ಎಂಚ ಎಕ್ಸ್ಪೀರಿಯನ್ಸ್ ಆಪುಂಡು ಬಂದು ಇತ್ತೆ ಉಂಗ ಇಪ್ಪೋದು ಏನಪುರ ಆಪುಂಡು ತೂಕ. ಹೋಗ್ಬೋದಲ್ಲ? ಟಿಕೆಟ್ ಆಯ್ತಲ್ಲ, ನೀವೇ ತೆಗೆದು. ಬನ್ನಿ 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 ಬನ್ನಿ. ಓಕೆ, ಎಷ್ಟು ಮೆಂಬರ್ ಆಗ್ತಾರೆ? ಸೊ ಒಂದು ಎಂಕನ ಚಶ್ಮಾ ತೂಂದೆ ಉಂಗೈ ಪೋದು ಎಂಚ ಉಂಡು ತೂ ತೂದು ಪನ್ಪೆ ನಿಂಗೆ. ಅರೆ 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 ಅರೆ, ಓಕೆ ಓಕೆ, ಅಜಾ ನಾ ಬುಡದಿ ಫುಲ್ ಇತ್ತೆ ಚಶ್ಮಾ ಪೂರ ಪಾಡ್ದ್ರೆ ಸೆಟ್ ಆತ. ಆಹಾ, अच्छा था या ओके था? <laughs> One fifty not worth, hundred rupees worth, right? चलो उधर उधर नहीं, उधर नहीं, उधर टैक्स टैक्स है उधर. <laughs> चलो ಅರೆ ಅರೆ, ಪಟ್ಟಿಗೆ ಗಂಟೆ ಯಾವ್ದು ನೋಡಿ ಮಾರೆ ಕೊಡಿಗೆ ಹಾಕೊಂಡು. ಚಂಗ ಬೇಡ ಬೇಡ. ಒಂದು ಹೂಂಗ ಎತ್ತಂಡ ಇರೆಗೆ ಒಂಜಕ್ಕೆ ಫಿಫ್ಟಿ, ಸಾರಿ ಮೂಜಕ್ಕೆ ನೂರು ರೂಪಾಯಿ. ಅನ್ನೋದು ಎಡ್ಡೆ ಆಫರ್. ಅಂಗಡಿ ಪಸಂಪದ್ದು ಮಾರನೇ ಎಡ್ಡೆ ಪೋಡು. ಓಕೆ ಗಾಯ್ಸ್, ಇತ್ತೆ ಎಂಕಲ್ನ ಮಾತ ಎಕ್ಸ್ಪೀರಿಯನ್ಸ್ ಮಾತಾಂಡ್ ಇತ್ತೆ ಬುಡ್ದಿನ ಮೇನ್ ಶಾಪಿಂಗ್ ಇಂಚ ಕಡೆ ಪೂರ ನೆಸನ್ ಬರ್ರೆಕ್ ಬನ್ನಿ ಪೊಣ್ಣುಕ್ಲೆಗ್ ಮಾತ್ರ. ದಾಯಕ್ ಪಂಡ ಬರ್ಪೂಜರ್ ಪಿದೈ ಬರ್ಪೂಜರ್ ಉಂಟು ತೂದು ಅವು ಬೋಡು ಒಂದು ಬೋಡು ಒಂದು ಬೋಡು ಅವೇ ಅದು ಪೋಪುಂಡು. ಎಂಕಂತೂ ಇಂಟ್ರೆಸ್ಟ್ ಇಜ್ಜಿ ಅಣ್ಣಂಗ ಅಂಗಡಿಗಿತ್ತೆ ಬೋಡೆ ಬೋರ್ಡ್ ಪನ್ನಾಗ ಬೋಡೆ ಮಾತ್ರ ತೂಂಗೆ ಇರೆಗ್ ಸ್ಪೈಡರ್ ಮ್ಯಾನ್ ಬಕ ಕುಂಟು ಮಾತ ಟೈಪ್ the items ತಿಕ್ಕೊಂಡು ಇರೆಗ್. ಪೊಣ್ಣು ಕುಂಗನ ಒಟ್ಟಿಗೆ ಬತ್ತಂಡ ಎಂಕಂಗ್ ಮಂಗ ಟ್ಯಾಕ್ಸ್ ಬರುವಂತೂ ಗ್ಯಾರಂಟಿ ಅವೇ. ಎಂಕ್ ಆಣ ಅಣ್ಣಕ್ಕೆ ಬರ ಬತ್ತಂಡ ಗೊಬ್ಬದು ಗಿಬ್ಬದು ಮಾತ ಪೋಪ. ಅಣ್ಣಂಗ ಬುಡದಿ ಒಟ್ಟಿಗೆ ಬತ್ತೀನ ಅಂತ ಬುಡ್ದು ಪಾಡ್ರಿ ನಂಗೆ ಅಕ್ಕಂಗ ಇಜ್ಜಿ ತೂತಿನ ಪೂರ ಬುಡು ಪನ್ಪೇರೆ. ಹ್ಞೂ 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 वैसा बना कि इसमें क्या?
घर में रखने।
ಓಕೆ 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 ಒಂದಾ ಅಂತಂದ್ರೆ ಒಂದು ಎಡ್ಡೆ ಸ್ಮೆಲ್ ಮಾತ್ರ ಬರೋದುಂಟು, ಖುಷ್ಬು. ಹ್ಞೂ ಮಕ್ಕೋ ಬಾ. ಹಾಂ, ಯೂಸ್ ಕರ್ತೇನೆ ನಾನು इसमें. ಹಾಂ ಗಾಯ್ಸ್, ಇತ್ತೆ ಎಂಕಿಂಗ್ ತಿರುಗಿದ ಮಾತ್ರ ಮಸ್ತ್ ಸುಸ್ತಾತಂಡು. ಇತ್ತೆ ಎಂಕ್ ಒಂಚೂರು ಕಾಫಿ ಏನಾಡ ಪರ್ಕ ನನಗೆ ದಾನ ಪರ್ತಿಜಿ, ಒಂದು ನೀರು ಮಾತ್ರ ಪರ್ತೀನಿ. ಸೊ ಕ್ಯಾ ಕ್ಯಾ ಏನೋ ಏನುಂಟು ಬೈತೆ ಈಗ ತು- ಕುಡಿಲಿಕ್ಕೆ? ಕಾಫಿ ಟೀಯಾ? ನಿಮ್ಗೆ ಯಾವುದು? ಜಾಗರಿ. ಎರಡು ಸಹ ಜಾಗರಿಯಾ? ಓಕೆ, ಎರಡು ಜಾಗರಿ ಕೊಡಿ. ಓಕೆ, ಚಂಗೋ ನಾನು ಪರ್ಕ ಪರ್ಣ ಒಂದು ಚೂರು ಎಡ್ಡೆ ಹಾಪುಂಡು. Ready and jaggery. Wow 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 wow, ಬತ್ತುಂಡು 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 ಯಾರೇ ವಾ. ದೆದ್ದು ದೆದ್ದು ಬುಡದಿಗೆ ಮಸ್ತ್ ಖುಷಿ ಅಂಡ್. ಚಂದ ಚಂದ ಇತ್ತೆ ಎಂಕ್ ಒಂದು ಪರ್ದು ಇತ್ತೆ ವಿಡಿಯೋ ಪೂಜ ಅವು ಪರ್ಪಿನ ಎಂಕ್ ಆನಂದ ಗೆತ್ತನು ಏನೋ ಅನ್ ಪರ್ ತುಂಗೆ. ಗುಡ್ ಸವಾರಿ ಬಡಿತುಂಡು, ಗುಡ್ ಸವಾರಿ ಉಂಡು. ಬೋಡ ಮಾತ್ರ ಮಸ್ತ್ ಕ್ಯೂಟ್ ಉಂಡು ತುಂಗ. ಅದ ಮೇಂಟೆನೆನ್ಸ್ ಮಾತ್ರ ಮಸ್ತ್ ಎಡ್ಡೆ ಮಾತು ಮಾಡ್ತಾರೆ. ಓಕೆ, ಡನ್. ಓಕೆ, ಚಂಗೋ ಅಂಚಂಡ ಪಿದಡ್ಗ ಗೈಸಿತ್ತೆ ಆಂಡಿಗೆ. ಓ ಕ್ಯಾಶ್ ಕೊರ್ರೆ ಯಾನೇ ಬರೋಡು. ಕಿತ್ನಾ ಭಾಯ್? Hundred one one fifty. Okay, ಪಕಡೋ. ಚಲೋ ಗೈಸ್, ಒನ್ ಫಿಫ್ಟಿ ಅಂಡ್ ಕಾಸು ಪೂರ ಕಾಂಗೆ ಅಂಡ್ ಸೀದಾ ಉಡುಪಿ ವಿದೌಟ್ ಪೋದು ಪಿದಡುನ ಬೆಸ್ಟ್. ಓ ಬೈ ಗೈಸ್, ಯಾನ್ ಒಂಜಿ ಬ್ಯಾಗ್ ಗೊತ್ತನಿ ಎನ್ನ ಅಂಗಡಿನ ಉಂಡು. ಇತ್ತೆ ಒಂಜಿ ಬತ್ತಿನ ಒಂಜಿ ಗೆತ್ತೊಂದಿನಿ ಒಂದು ಮೆಮೊರೀಸ್ಗೋಸ್ಕರ. ಎಂಕನ್ನ ಏನ ಪನ್ಪೆರ್ ಒಂದು ಪೂರ ದೇವರಿಗೆ ಎಡ್ಡೆ ಆಪುಂಡು. ಸೊ ಚಂಗೋ ಇತ್ತೆ ಎಂಕನ ಪಿದಡ್ಗ ಪಿದಡಿತ್ತೆ ರೂಮ್ ಪಪ್ಪನ ಇತ್ತೆ ಬೇತೆ ಕಡೆ ಪೋವರೆ ಗುಂಡ ಪಂದು ಗೊತ್ತುಜ್ಜಿ. ಉನುತುಡ್ದು ಒಂದ್ಸತಿ ಪಿದಡೋಡು ಆತೆ. Bye bye.
Madikeri Coorg ಎನಿಕ್ ಫಿನಿಶ್ ಆಂಡ್. ದಾಯೆ ಪಂಡ ಒಂಜಿ ದಿನಕ್ಕೆ ಮಾತ್ರ ಬೈದಿತ್ತೀನಿ. ಮೂಲು ತಿರುಗರೆಗೆ ಮಸ್ತ್ ಜಾಗ ಉಂಡು. ಜ ಪಕ್ಕ ಇರೆಗೆ ಅಡ್ವೆಂಚರ್ ಮಲ್ಪರೆಗೆ ಇತ್ತಂಡ ಮಸ್ತ್ ಆಪ್ಷನ್ಸ್ ಉಂಡು. ಪ್ಲೇಸ್ ಮಾತ್ರ ಈ ಟೈಮ್ ಬರ್ರೆಗೆ ಮಸ್ತ್ ಸೂಪರ್ ವೆದರ್. ವೆದರ್ ಮಾತ್ರ ರಾತ್ರಿ ಒಂಜಿ ವೆದರ್ ಉಂಡತ, ಕ್ರೇಜಿ ಕ್ರೇಜಿ ವೆದರ್ ತಿಕ್ಕೊಂಡು. ಸೊ ಯಾನ್ ಪನ್ಪಿನಂಡ ನಿಂಗೆ ಮಾತ್ರ ಈ ಟೈಮ್ ವಿಸಿಟ್ ಮಾತ್ರ ಮಸ್ತ್ ಬೆಟರ್. ಫ್ರೀ ತಂಡ ಬಂದೆ Enjoy ಮಲ್ಪುಲೆ. ಬೊಕ ಎಂಕನ್ನ ಒಂದು ವಿಡಿಯೋ ಇಷ್ಟ ಅಂಡ ಪ್ಲೀಸ್ ಎಂಕನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತದ್ದು ಆತಿನಾತ್ ಸಪೋರ್ಟ್ ಕೊರೋಡ್. ನಿಗನ್ನ ನಿಕನ್ನ ಸಪೋರ್ಟ್ ಇತ್ತಂಡ ಇಂಚ ಇತ್ತಿನ ವಿಡಿಯೋ ಪೂರ ಪಾಡೋದು ಇಪ್ಪೆ. ಆ, ಅಂಚನೆ ಸ್ವಾಗ್ ಕರೋ, ಸ್ವಾಗ್ ಕರೋ. ಎಂಕನ YouTube channel SWAG PARDESI subscribe Karo. Bye bye, take care.